ಮಂಗಳ ಗೌರಿ.
ನಮೋ ವಿಷ್ಣು ರೂಪಳೆ, ನಮೋ ಜಗದಿಂಬೆಯೇ, ನಮೋ ಚಿದ್ಗಾತ್ರಾಯುಳ್ಳವಳೆ, ನಮೋ ವೇದಾಂತಗಳಲ್ಲಿ ವ್ಯಾಪ್ತ ಶುದ್ಧಬತ್ತಿ ಚಿದಾಭಾಸ ಚಿತ್ಪ್ರಕಾಶ ಸಮೃದ್ಧಿ ದುರ್ಬುದ್ಧಿ ಮಹಾಲಕ್ಷ್ಮಿಯೇ, ಮಹಾ ಶಾಂತ ಸ್ವರೂಪಳೆ, ಜಗನ್ಮಾತೆಯೇ, ದೃಶ್ಯ ಸಮೂಹಗಳ ನಿನಗೆ ನಮಸ್ಕಾರವಿರಲಿ ಎಂದು ಜಗನ್ಮಾತೆಯನ್ನು ಸ್ತೋತ್ರ ಮಾಡಿದರು. ನಮೋ ಮಧು ಕೈಟಭರ ಸಂಹಾರಿಯೇ, ಮಹಿಷಾಸುರನನ್ನು ಕೊಂದವಳೆ, ಶೂರಳೆ, ಕಪಾಲಿಯೇ, ಕಾಳರಾತ್ರಿಯೇ, ಮಹಾರಾತ್ರಿಯೇ, ರಾಕ್ಷಸಿಯೇ, ರೌದ್ರಿಯೇ, ನಿನಗೆ ಮಂಗಳವಾಗಲಿ, ನಮಸ್ಕಾರವಿರಲೆಮ್ಮ ಎಂದು ಜಗನ್ಮಾತೆಯನ್ನು ಸ್ತೋತ್ರ ಮಾಡಿದರು. ಸದಾ ವೀಣೆಯಿಂದ ಪರ ಆನಂದ ಪರಶನಾಗುವಳೆ, ಚಮತ್ಕಾರವುಳ್ಳವಳೆ, ವೇದಾಂತ ಗಮಗಳಲ್ಲಿ ಚರಿಸುವಳೆ, ಗುಣರಹಿತಳೆ, ಚನರಹಿತಳೆ, ನಿರ್ವೀಕಾರಳೆ, ಸಾಕ್ಷಿ ಸ್ವರೂಪಳೆ, ಸರ್ವ ಸಾಕ್ಷಿ ಸ್ವರೂಪಳೆ, ಪೂರ್ಣ ಮಂಗಳೆಯೇ, ಪೂರ್ಣ ಸ್ವರೂಪಳೆ, ವೇದಾಂತ ಮಗಳಿಗೆ ನಿಲುಕದವಳೆ, ನಿತ್ಯ ವಸ್ತುವೇ, ನಿನಗೆ ನಮಸ್ಕಾರವಿರಲಿ ಎಂದು ಜಗನ್ಮಾತೆಯನ್ನು ಬೇಡಿಕೊಂಡಾಗ, ನಮೋ ನಾಚಿಕೆ ಸ್ವರೂಪಳೆ, ನಮೋ ಭೂಮಿ ತಾಯಿಯೇ ಸ್ವರೂಪಳೆ, ನಮೋ ಬಂಧು ಸ್ವರೂಪಳೆ, ನಮೋ ಭ್ರಾಂತಿ ಸ್ವರೂಪಳೆ, ನಮೋ ಕ್ರಾಂತಿ ಸ್ವರೂಪಳೆ, ಗಿರಿರಾಜ ಸ್ವರೂಪಳೆ, ನಿನಗೆ ನಮಸ್ಕಾರವಿರಲಿ ಎಂದು ಜಗನ್ಮಾತೆಯನ್ನು ಬೇಡಿಕೊಂಡರು. ನಮೋ ಶಾಂತಿ ಸ್ವರೂಪಳೆ, ನಮೋ ಮನೋಗ್ರಹವುಳ್ಳವಳೆ, ನಮೋ ವ್ಯಾಸನ ರಹಿತಳೆ, ಇಂದ್ರಿಯ ದಮನಳೆ, ಸರ್ವರೂಪಳೆ, ಅಷ್ಟಾವರಣ ಸ್ವರೂಪಳೆ, ಶುದ್ಧ ಮನಸ್ಸಿನ ದಾನ ಕೊಡುವಂತವಳೆ, ಸ್ವರ್ಣ ಸ್ವರೂಪಳೆ, ನಮೋ ದೇವಿಯೇ ಎಂದು ಶಾಕಂಬರಿಯನ್ನು ಸ್ತೋತ್ರ ಮಾಡಿದರು. ನಮೋ ಶಕ್ತಿ ಸ್ವರೂಪಳೆ, ಯುಕ್ತಿ ಸ್ವರೂಪಳೆ, ನಮೋ ಮುಕ್ತಿ ಸ್ವರೂಪಳೆ, ಅಧಿನಿಷ್ಠಾ ಸ್ವರೂಪಳೆ, ಚಚಲ ಸ್ವರೂಪಳೆ, ಧೃತಿ ಸ್ವರೂಪಿಣಿಯೇ, ನಿನಗೆ ನಮಸ್ಕಾರವಿರೆಂದು ಪರಂಬೆಯನ್ನು ಸ್ತೋತ್ರ ಮಾಡಿದರು. ಜಾತಿ ನೀತಿ ಸಿರಿ ಸ್ಥಿತಿ ಸುತ ಇಂದ್ರಿಯಗಳ ಸ್ವರೂಪಳೆ, ಕಣ್ಣಿಗೆ ಕಾಣದ ಸ್ವರೂಪಳೆ, ಮನಸ್ಸಿನಿಂದ ತಿಳಿಯುವಳೆ, ಕರುಣಾ ಸ್ವರೂಪಳೆ, ನಿನಗೆ ನಮಸ್ಕಾರವಿರಲಿ ಎಂದು ದೇವತೆಗಳು ಆ ಜಗದಂಬೆಯನ್ನು ಬೇಡಿಕೊಂಡರು. ಸರ್ವೇಶ್ವರಿ ಪರಿಪೂರ್ಣ ಭಗವತಿ ದೇವಿ ರೇಣುಕಲ್ಲಮ್ಮ ತಾಯಿ ಛತ್ರ ಚಾಮರ ಗೀತಾ ಆಂದೋಲಿಕಾದ ಸಮಸ್ತ ರಾಜೋಪಚಾರ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವಿ ಮಹಾತ್ಮೆ ದೇವಿ ಆರಾಧನಂ ಕರಿಷ್ಯೆ.
ಮಂಜುನಾಥ ಮಂಜುನಾಥ ಎಂದು ಹಾಡುವೆ, ಮಂದಹಾಸದಿಂದ ದೇವ ಹರಸು ಎನ್ನುವೆ. ಮಂಜುನಾಥ ಮಂಜುನಾಥ ಎಂದು ಹಾಡುವೆ, ಮಂದಹಾಸದಿಂದ ದೇವ ಹರಸು ಎನ್ನುವೆ.
ಕುಡುಮಪುರದ ಅಧಿಪತಿಯೇ ಶರಣು ಎನ್ನುವೆ, ಧರ್ಮದಾತ ಕರ್ಮ ಕಳೆದು ಹರಸು ಎನ್ನುವೆ. ಕುಡುಮಪುರದ ಅಧಿಪತಿಯೇ ಶರಣು ಎನ್ನುವೆ, ಧರ್ಮದಾತ ಕರ್ಮ ಕಳೆದು ಹರಸು ಎನ್ನುವೆ. ಕೋಟಿ ಜೀವ ರಕ್ಷಿಸುವ ನಿನ್ನನುತಿಸುವೆ, ಶಾಂತಿದಾತ ಸೌಖ್ಯದಾತ ನಮೋ ಎನ್ನುವೆ. ಮಂಜುನಾಥ ಮಂಜುನಾಥ ಎಂದು ಹಾಡುವೆ, ಮಂದಹಾಸದಿಂದ ದೇವ ಹರಸು ಎನ್ನುವೆ. ಮಂಜುನಾಥ ಮಂಜುನಾಥ ಎಂದು ಹಾಡುವೆ, ಮಂದಹಾಸದಿಂದ ದೇವ ಹರಸು ಎನ್ನುವೆ.